Samaya ನ್ಯೂಸ್ಗೆ ಸ್ವಾಗತ. ನಾನು ಭಾವನಾ. ಎಲ್ಲರಿಗೂ ಈ ದಿನದ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಗ್ರಹಗಳಲ್ಲಿ ಬದಲಾವಣೆ ಆಗೋದ್ರಿಂದ ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೆ ಇವತ್ತು ಯಾರಿಗೆ ಲಾಭ, ಯಾರಿಗೆ ಅದೃಷ್ಟ, ಯಾರು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ನಾನು ತಿಳಿಸ್ತೀನಿ. ಮೊದಲನೇದಾಗಿ ಮೇಷರಾಶಿ. ಶುಭ ದಿನ ಅಂದರೆ ಇವತ್ತು ಅದು ಮೇಷರಾಶಿಯವರಿಗೆ ಅಂತ ಹೇಳ್ಬೋದು. ಮೇಷರಾಶಿಯವರಿಗೆ ಇವತ್ತು ಅತ್ಯಂತ ಶುಭ ದಿನ. ಯಾಕಂದರೆ ಇವತ್ತು ನಿಮ್ಮ ಪ್ರೇಮ ಜೀವನ ಬಹಳ ಚೆನ್ನಾಗಿರುತ್ತೆ, ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ, ಹಾಗೆ ವೃತ್ತಿಯಲ್ಲಿ ಮಹತ್ವವಾದ ಬದಲಾವಣೆಯಾಗುವಂತಹ ಸಾಧ್ಯತೆ ಇದೆ. ಹಾಗೆ ಬಹಳ ದಿನದಿಂದ ನಿಮಗೆ ಯಾವುದಾದ್ರೂ ಹಣ ವಾಪಸ್ ಬರದೇ ಇದ್ರೆ ಇವತ್ತು ಆ ಹಣ ವಾಪಸ್ ಬರುವಂತಹ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಇವತ್ತು ಫಲಿತಾಂಶ ಸಿಗುತ್ತೆ. ಹಾಗಾಗಿ ಅದೃಷ್ಟ ಅಂದರೆ ನಿಮ್ದು ಇವತ್ತು. ಇಷ್ಟು ಚೆನ್ನಾಗಿದೆ ಇವತ್ತಿನ ದಿನ ನಿಮಗೆ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇವತ್ತು ಆರ್ಥಿಕ ಪರಿಸ್ಥಿತಿ ಬಹಳ ಚೆನ್ನಾಗಿರುತ್ತೆ. ಹಣದ ಒಳಹರಿವು ನಿಮಗೆ ಹೆಚ್ಚಾಗುತ್ತೆ. ಜೊತೆಗೆ ಆದಾಯವನ್ನ ಹೆಚ್ಚಿಸೋದಕ್ಕೆ ಅನೇಕ ಮಾರ್ಗಗಳು, ಅನೇಕ ಅವಕಾಶಗಳು ನಿಮಗೆ ಸಿಗುತ್ತೆ. ನೋಡಿ, ಹಣ ಬಂತಂದ್ರೆ ಏನ್ ಮಾಡ್ತೀವಿ? ಕುಟುಂಬದವರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾವೆಲ್ಲ ಪ್ಲಾನ್ ಮಾಡ್ತೀವಿ. ಹಾಗೆ ನೀವು ಕೂಡ ಇವತ್ತು ನಿಮ್ಮ ಕುಟುಂಬದವರೊಂದಿಗೆ, ನಿಮ್ಮ ಸ್ನೇಹಿತರೊಂದಿಗೆ ಎಲ್ಲಾದರೂ ಟ್ರಿಪ್ ಹೋಗುವಂತಹ ಸಾಧ್ಯತೆ ಇದೆ. ಇಷ್ಟೆಲ್ಲ ಸಂತೋಷ ಇದ್ರೂ ಕೂಡ ನಿಮ್ಮ ವೃತ್ತಿ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಬೇಕಾದಂತಹ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರೋದು ಬಹಳ ಉತ್ತಮ. ಯಾಕಂದ್ರೆ ಒಂದ್ ಕಡೆಯಿಂದ ಹಣ ಬರ್ತಿದೆ ಅಂತ ಹೇಳಿ ವೃತ್ತಿ ಜೀವನದಲ್ಲಿ ನಾವು ಹೇಗೇಗೋ ಕೆಲಸ ಮಾಡಿದ್ರೆ ಆಗಲ್ಲ. ಹಾಗಾಗಿ ಅಲ್ಲಿ ಸಾಕಷ್ಟು ಸವಾಲುಗಳನ್ನ ಎದುರಿಸಬೇಕಾದಂತಹ ಸಾಧ್ಯತೆ ಇದೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೂ ಕೂಡ ಈ ದಿನ ಬಹಳ ಚೆನ್ನಾಗಿದೆ. ಯಾಕಂದ್ರೆ ಮುಖ್ಯವಾಗಿ ನೀವಿವತ್ತು ಬಹಳ ದೊಡ್ಡ ಸಮಸ್ಯೆಯಿಂದ ಮುಕ್ತರಾಗ್ತೀರಾ. ಅದೇ ನೀವು ಇವತ್ತು ಸಾಲದಿಂದ ಮುಕ್ತರಾಗ್ತೀರಾ. ಬಹಳಷ್ಟು ದಿನಗಳಿಂದ ಸಾಲ ಬಾಧೆಯಿಂದ ನೀವು ಬಳಲ್ತಾ ಇದ್ರೆ ಅದರಿಂದ ಇವತ್ತು ಮುಕ್ತರಾಗ್ತೀರಾ. ಯಾರ್ಯಾರಿಗೆ ಹಣವನ್ನ ವಾಪಸ್ ಕೊಡ್ಬೇಕಿತ್ತೋ ಅವರಿಗೆಲ್ಲ ನೀವು ಹಣವನ್ನ ವಾಪಸ್ ಕೊಡ್ತೀರಾ. ಇನ್ನೂ ಬಹಳ ಮುಖ್ಯವಾಗಿ ನೀವು ಕೆಲಸ ಮಾಡುವಂತಹ ಸ್ಥಳದಲ್ಲಿ ಒಳ್ಳೆಯ ಗೌರವವನ್ನ ಗಳಿಸ್ತೀರಾ. ಇದು ಬಹಳ ಮುಖ್ಯ. ನಿಮ್ಮ ಕೌಟುಂಬಿಕ ಜೀವನ ಬಹಳ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಫಿಟ್ನೆಸ್ ಕಡೆ ಗಮನವನ್ನ ಕೊಡಬೇಕು ನೀವು. ಇವತ್ತು ಫಿಟ್ನೆಸ್ ಕಡೆ ನೀವು ಗಮನವನ್ನ ಕೊಟ್ಟರೆ ನಿಮ್ಮ ಆರೋಗ್ಯ ಬಹಳ ಚೆನ್ನಾಗಿರುತ್ತೆ. ಹಾಗೆ ಜೀವನದಲ್ಲಿ ಬರುವಂತಹ ಹೊಸ ಬದಲಾವಣೆಗೆ ನೀವು ಸಿದ್ಧರಾಗಿರ್ಬೇಕಾಗತ್ತೆ. ಬದಲಾವಣೆ ಅನ್ನೋದು ಸಾಮಾನ್ಯ. ಬದಲಾವಣೆಗೆ ನೀವು ಸಿದ್ಧರಾಗಿರಿ. ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನ ಕೊಡಿ. ಕೌಟುಂಬಿಕ ಜೀವನ ಕೂಡ ಇವತ್ತು ನಿಮ್ದು ಬಹಳ ಚೆನ್ನಾಗಿರುತ್ತೆ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರ ದಿನವೂ ಕೂಡ ಬಹಳ ಚೆನ್ನಾಗಿದೆ. ಯಾಕಂದ್ರೆ ವೃತ್ತಿ ಜೀವನದಲ್ಲಿ ನೀವು ಉತ್ತಮವಾದ ಪ್ರದರ್ಶನವನ್ನ ನೀಡ್ತೀರಾ. ಅಂದ್ರೆ ಕೆಲಸ ಮಾಡುವಂತಹ ಸ್ಥಳದಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತೀರಾ. ಹಾಗಾಗಿ ನಿಮಗೆ ಪ್ರಶಂಸೆ ಸಿಗುತ್ತೆ. ಇದರಿಂದ ಇವತ್ತಿನ ದಿನ ನಿಮಗೆ ಬಹಳ ಚೆನ್ನಾಗಿರುತ್ತೆ. ಹಾಗೆ ಆರ್ಥಿಕ ಲಾಭಕ್ಕೂ ಕೂಡ ನಿಮಗೆ ಅನೇಕ ಅವಕಾಶಗಳು ಸಿಗುತ್ತೆ. ಅಂದ್ರೆ ಹೂಡಿಕೆ ಮಾಡೋಕೆ ಇವತ್ತು ನಿಮಗೆ ಬಹಳ ಉತ್ತಮವಾದ ದಿನ. ಯಾರಾದ್ರೂ ಹಣವನ್ನ ಹೂಡಿಕೆ ಮಾಡಬೇಕು ಅಂತ ಇದ್ರೆ ಇವತ್ತು ನೀವು ಆರಾಮಾಗಿ ಮಾಡ್ಬೋದು. ಜೊತೆಗೆ ಮನೆಯಲ್ಲಿ ಶುಭ ಕಾರ್ಯವನ್ನ ಆಯೋಜನೆ ಮಾಡೋದಿದ್ರೆ ಮಾಡಬಹುದು, ಬಹಳ ಉತ್ತಮ. ಏನಾದರೂ ಪೂಜೆಯನ್ನ ಮಾಡಬೇಕು, ಹೋಮವನ್ನ ಮಾಡಬೇಕು, ಏನಾದರೂ ಮದುವೆ ಸಮಾರಂಭಗಳನ್ನ ಮಾಡಬೇಕು ಅಂದ್ರೆ ಇವತ್ತು ಬಹಳ ಉತ್ತಮವಾದ ದಿನ ಆಗಿದೆ ಇವತ್ತು. ಹಾಗೆ ಯಾರಾದರೂ ವಾಹನ ಖರೀದಿ ಮಾಡೋರಿದ್ರೆ, ಭೂಮಿ ಖರೀದಿ ಮಾಡೋರಿದ್ರೆ ಇವತ್ತು ನಿಮಗೆ ಬಹಳ ಉತ್ತಮವಾದ ದಿನ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಇವತ್ತು ಕಚೇರಿಯಲ್ಲಿ ನಿಮ್ಮ ಕೆಲಸಕ್ಕೆ ನಿಮ್ಮ ಬಾಸ್ ಹೊಗಳ್ತಾರೆ. ನೀವು ಅನ್ಕೊಂಡಿದ್ದಂತಹ ಎಲ್ಲ ಕೆಲಸದಲ್ಲೂ ಕೂಡ ನಿಮಗೆ ಅಪಾರವಾದ ಯಶಸ್ಸು ಸಿಗುತ್ತೆ. ಜೊತೆಗೆ ಪೂರ್ವಿಕರ ಆಸ್ತಿ ನಿಮ್ಮ ಹೆಸರಿಗಿರುತ್ತೆ. ಪ್ರತಿದಿನ ಯೋಗ ಧ್ಯಾನ ಮಾಡೋದು ಬಹಳ ಒಳ್ಳೆಯದು. ಹಾಗೆ ಶೈಕ್ಷಣಿಕವಾಗಿ ನಿಮಗೆ ಉತ್ತಮ ಫಲಿತಾಂಶ ಸಿಗುತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಇವತ್ತು ಕೆಲಸದಲ್ಲಿ ಅಡೆತಡೆಗಳನ್ನ ನೀವು ಎದುರಿಸಬೇಕಾದಂತಹ ಸಂದರ್ಭ ಬರುತ್ತೆ. ಜೊತೆಗೆ ಯಾರಾದರೂ ಜಿಮ್ ಜಾಯಿನ್ ಆಗಬೇಕು ಅಂತ ಹೇಳಿ ಬಹಳ ದಿನದಿಂದ ಯೋಚನೆ ಮಾಡ್ತಿದ್ರೆ ಇವತ್ತು ನೀವು ಜಾಯಿನ್ ಆಗಬಹುದು ಜಿಮ್ಗೆ. ಯಾಕಂದ್ರೆ ನಿಮ್ಮ ಆರೋಗ್ಯದ ಕಡೆ ಗಮನವನ್ನು ಕೊಡೋದು ಬಹಳ ಉತ್ತಮ. ಹಾಗಾಗಿ ಇವತ್ತಿಂದ ನೀವು ಜಿಮ್ ಜಾಯಿನ್ ಆಗ್ಬೇಕಂತ ಇದ್ರೆ ದಯವಿಟ್ಟು ಇವತ್ತು ಜಿಮ್ಗೆ ಸೇರಿ. ಹಾಗೆ ಮನೆಗೆ ಹೊಸ ಅತಿಥಿಗಳ ಆಗಮನದಿಂದ ಮನಸ್ಸಿಗೆ ಬಹಳ ಸಂತೋಷ ಸಿಗುತ್ತೆ. ಹಾಗೆ ಬಾಕಿ ಉಳಿದಿರುವಂತಹ ಕೆಲಸಗಳು ಇವತ್ತು ಪ್ರಾರಂಭಗೊಳ್ಳುತ್ತೆ. ಬಹಳ ದಿನದಿಂದ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ, ಆದರೆ ಆಗ್ತಿರಲ್ಲ, ಅದು ಇವತ್ತು ಪ್ರಾರಂಭವಾಗುತ್ತೆ. ಹಾಗೆ ರಿಯಲ್ ಎಸ್ಟೇಟಲ್ಲಿ ಹೂಡಿಕೆ ಮಾಡಿದರೆ ಇವತ್ತು ಒಳ್ಳೆ ಲಾಭ ನಿಮಗೆ ಸಿಗುತ್ತೆ. ಹಾಗಾಗಿ ಯೋಚನೆ ಮಾಡದೆ ರಿಯಲ್ ಎಸ್ಟೇಟಲ್ಲಿ ಹೂಡಿಕೆ ಮಾಡಿ, ಜಿಮ್ಮಿಗೆ ಜಾಯಿನ್ ಆಗಿ, ಮನೆಗೆ ಹೊಸ ಅತಿಥಿಗಳು ಬರ್ತಾರೆ, ಇದರಿಂದ ಮನಸ್ಸಿಗೂ ಕೂಡ ನಿಮಗೆ ಸಂತೋಷ ಸಿಗುತ್ತೆ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರು ಇವತ್ತು ಖರ್ಚನ್ನ ನಿಯಂತ್ರಣದಲ್ಲಿಟ್ಕೊಂಡ್ರೆ ಬಹಳ ಉತ್ತಮ. ಹಣ ಇದೆ ಅಂತ ಹೇಳಿ ಬೇಕಾಬಿಟ್ಟಿ ಹಣವನ್ನ ಖರ್ಚು ಮಾಡಬೇಡಿ. ಹಾಗೆ ಆರೋಗ್ಯದ ಕಡೆ ನೀವು ಗಮನವನ್ನ ಕೊಡಬೇಕು. ಆರೋಗ್ಯ ಹದಗೆಟ್ರೆ ಮುಂದೆ ಬಹಳ ಪರಿಸ್ಥಿತಿ ಹದಗೆಡುತ್ತೆ. ಹಾಗಾಗಿ ಆರೋಗ್ಯದ ಕಡೆ ಗಮನವನ್ನ ಕೊಡೋದು ಬಹಳ ಉತ್ತಮ. ಇಷ್ಟಾದ್ರೂ ಕೂಡ ಇವತ್ತು ಬಹಳ ಒಳ್ಳೆಯ ದಿನ. ಯಾಕಂದ್ರೆ ನೀವು ಅನ್ಕೊಂಡಂತಹ ಎಲ್ಲ ಕನಸು ಕೂಡ ಇವತ್ತು ನನಸಾಗುತ್ತೆ. ವೃತ್ತಿ ಜೀವನದಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಸಾಮಾಜಿಕವಾಗಿ ನಿಮಗೆ ಗೌರವ, ಸ್ಥಾನಮಾನ, ಪ್ರತಿಷ್ಠೆ ಹೆಚ್ಚಾಗುತ್ತೆ. ಹಾಗಾಗಿ ಇವತ್ತಿನ ದಿನ ನಿಮಗೆ ಬಹಳ ಚೆನ್ನಾಗಿರುತ್ತೆ. ಸ್ವಲ್ಪ ಖರ್ಚಿನ ಕಡೆ ಗಮನವನ್ನ ಕೊಡೋದು, ಆರೋಗ್ಯದ ಕಡೆ ಗಮನವನ್ನ ಕೊಟ್ರೆ ಬಹಳ ಉತ್ತಮ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಬಹಳ ಅತ್ಯುತ್ತಮವಾಗಿ ಕಚೇರಿಯ ಕಾರ್ಯನಿರ್ವಹಣೆಯನ್ನ ಮಾಡ್ತೀರಾ. ಹಾಗಾಗಿ ನಿಮ್ಮ ಬಾಸ್ ನಿಮ್ಮ ಕೆಲಸವನ್ನ ಮೆಚ್ತಾರೆ. ಹಾಗಾಗಿ ಇವತ್ತಿನ ದಿನ ನಿಮಗೆ ಬಹಳ ಚೆನ್ನಾಗಿರುತ್ತೆ. ಜೊತೆಗೆ ಕುಟುಂಬದವರು, ಸ್ನೇಹಿತರು ನಿಮಗೆ ಬೆಂಬಲಿಸ್ತಾರೆ. ನೀವು ಮಾಡುವಂತಹ ಎಲ್ಲ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾರೆ. ಇವತ್ತಿನ ದಿನ ನಿಮಗೆ ಬಹಳ ಚೆನ್ನಾಗಿರುತ್ತೆ. ನೀವು ಅಂದ್ಕೊಂಡಂತಹ ಎಲ್ಲ ಕಾರ್ಯಗಳಲ್ಲೂ ಕೂಡ ನೀವು ಯಶಸ್ಸನ್ನ ಸಾಧಿಸ್ತೀರಾ. ಹಾಗಾಗಿ ಇವತ್ತಿನ ದಿನ ನಿಮಗೆ ಬಹಳ ಚೆನ್ನಾಗಿರುತ್ತೆ. ಜೊತೆಗೆ ಆರ್ಥಿಕವಾಗಿಯೂ ಕೂಡ ಇವತ್ತು ನೀವು ಬಹಳ ಚೆನ್ನಾಗಿರ್ತೀರಾ. ಆರೋಗ್ಯವೂ ಕೂಡ ಉತ್ತಮವಾಗಿರುತ್ತೆ. ನೋಡಿ, ಒಬ್ಬ ಮನುಷ್ಯಂಗೆ ಏನ್ ಬೇಕು? ಆರ್ಥಿಕವಾಗಿ ಚೆನ್ನಾಗಿದ್ದು ಆರೋಗ್ಯವೂ ಚೆನ್ನಾಗಿದ್ದು ಕುಟುಂಬಸ್ಥರು ಸ್ನೇಹಿತರ ಬೆಂಬಲ ಇದ್ರೆ ಇವತ್ತಿನ ದಿನ ಎಷ್ಟು ಚೆನ್ನಾಗಿರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಮುಂದಿನ ರಾಶಿ ಧನುರ್ರಾಶಿ. ಧನುರ್ರಾಶಿಯವರಿಗೆ ಇವತ್ತು ಬಹಳ ಶುಭ ದಿನ. ಸಾಮಾಜಿಕ ಕಾರ್ಯದಲ್ಲಿ ನೀವು ಬಹಳ ಸಕ್ರಿಯರಾಗಿ ಪಾಲ್ಗೊಳ್ತೀರಾ. ಹಾಗಾಗಿ ಇವತ್ತಿನ ದಿನ ನಿಮಗೆ ಬಹಳ ಚೆನ್ನಾಗಿರುತ್ತೆ. ಜೊತೆಗೆ ಕೆಲಸದಲ್ಲಿ ನೀವು ಹೆಚ್ಚುವರಿ ಜವಾಬ್ದಾರಿಯನ್ನ ಪಡೆದುಕೊಳ್ತೀರಾ. ಹಾಗೆ ಕಚೇರಿ ಕೆಲಸವನ್ನ ಸ್ವಲ್ಪ ಎಚ್ಚರಿಕೆಯಿಂದ ನಿರ್ವಹಣೆ ಮಾಡಿದ್ರೆ ಬಹಳ ಉತ್ತಮ. ಹಾಗೆ ನಿಮಗಿವತ್ತು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಆಸಕ್ತಿ ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ. ಇವತ್ತಿನ ದಿನ ನಿಮಗೆ ಬಹಳ ಶುಭವಾಗಿದೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಇವತ್ತು ಸಮಾಜ ಸೇವೆಯಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ನೋಡಿ ಎಷ್ಟು ಅದ್ಭುತವಾಗಿದೆ ನಿಮ್ಮ ದಿನ. ಹಾಗಾದ್ರೆ ಸಮಾಜ ಸೇವೆಯಲ್ಲಿ ನಿಮಗೆ ಆಸಕ್ತಿ ಹೆಚ್ಚಾಗುತ್ತೆ. ಜೊತೆಗೆ ನೀವು ಮಾಡಿದಂತಹ ಕಾರ್ಯಗಳಿಗೆ ಸಕಾರಾತ್ಮಕ ಫಲಿತಾಂಶಗಳು ಸಿಗುತ್ತೆ. ಪಾಸಿಟಿವ್ ರೀತಿಯ ಫಲಿತಾಂಶಗಳು ನಿಮಗೆ ಸಿಗುತ್ತೆ. ಹಾಗೆ ವ್ಯಾಪಾರದಲ್ಲಿ ಆರ್ಥಿಕ ಲಾಭ ಉಂಟಾಗುತ್ತೆ. ಜೊತೆಗೆ ಹೊಸ ಸ್ಥಳದಲ್ಲಿ ವ್ಯಾಪಾರ ವಿಸ್ತಾರ ಮಾಡೋಕೆ ನಿಮಗೆ ಬಹಳ ಅವಕಾಶಗಳು ಇವತ್ತು ನಿಮಗೆ ಸಿಗುತ್ತೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಇವತ್ತು ವೃತ್ತಿ ಜೀವನದಲ್ಲಿ ಮಹತ್ತರವಾದಂತಹ ಬದಲಾವಣೆ ಆಗುತ್ತೆ. ಹಾಗಾಗಿ ನೀವು ಬದಲಾವಣೆಗೆ ಸಿದ್ಧರಾಗಿರ್ಬೇಕು. ಜೊತೆಗೆ ನೀವು ಮಾಡಿದಂತಹ ಕೆಲಸಗಳಿಂದ ನಿಮಗೆ ಸಕಾರಾತ್ಮಕ ಫಲಿತಾಂಶಗಳು ಸಿಗುತ್ತೆ. ಅಂದ್ರೆ ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಸಿಗುತ್ತೆ ಅಂತ ಹೇಗೆ ಹೇಳ್ತೀವೋ ಹಾಗೆ ನೀವು ಮಾಡಿದಂತಹ ಕೆಲಸದಲ್ಲಿ ನಿಮಗೆ ಒಳ್ಳೆಯ ಫಲಿತಾಂಶಗಳು ಸಿಗುತ್ತೆ. ಜೀವನದಲ್ಲಿ ನೀವು ಬಯಸಿದ ಎಲ್ಲವೂ ಕೂಡ ಇವತ್ತು ನಿಮಗೆ ಸಿಗುತ್ತೆ. ಆದರೆ ಆರೋಗ್ಯದ ಕಡೆ ಗಮನವನ್ನು ಕೊಡೋದು ಬಹಳ ಮುಖ್ಯ. ಜೀವನದಲ್ಲಿ ನಾವು ಅನ್ಕೊಂಡಿದ್ದೆಲ್ಲವೂ ಕೂಡ ಸಿಗ್ಬೋದು, ಆದರೆ ಅದನ್ನು ಅನುಭವಿಸೋಕೆ ಆರೋಗ್ಯ ಇರಬೇಕಲ್ವಾ? ಹಾಗಾಗಿ ಆರೋಗ್ಯದ ಕಡೆ ಗಮನ ಕೊಟ್ಟರೆ ಬಹಳ ಒಳ್ಳೆಯದು. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಇವತ್ತಿನ ದಿನ ಬಹಳ ಚೆನ್ನಾಗಿದೆ. ಯಾಕಂದರೆ ಇವತ್ತು ನಿಮ್ಮ ಕುಟುಂಬಸ್ಥರು ಹಾಗೂ ಸ್ನೇಹಿತರು ಮಾಡುವಂತಹ ಹಣದ ಸಹಾಯದಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಾಗುತ್ತೆ. ಆರ್ಥಿಕವಾಗಿ ನೀವೇನಾದರೂ ಸಮಸ್ಯೆಯಲ್ಲಿದ್ದರೆ ಆ ಸಮಸ್ಯೆಯಿಂದ ಇವತ್ತು ಹೊರಬರ್ತೀರಾ. ಜೊತೆಗೆ ವ್ಯಾಪಾರಿಗಳಿಗೆ ಚೆನ್ನಾಗಾಗುತ್ತೆ. ವ್ಯಾಪಾರಿಗಳಿಗೆ ತಮ್ಮ ವ್ಯಾಪಾರವನ್ನು ವಿಸ್ತರಣೆ ಮಾಡೋಕೆ, ಇನ್ನೂ ಚೆನ್ನಾಗಿ ಬೆಳೆಸೋಕೆ ಅನೇಕ ಸುವರ್ಣಾವಕಾಶಗಳು ಇವತ್ತು ನಿಮಗೆ ಸಿಗುತ್ತೆ. ಜೊತೆಗೆ ಕುಟುಂಬದ ಜವಾಬ್ದಾರಿಯೂ ಕೂಡ ನಿಮಗೆ ಹೆಚ್ಚಾಗತ್ತೆ. ಆದರೆ ಈ ಜವಾಬ್ದಾರಿಗಳ ಮಧ್ಯೆ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ಆರೋಗ್ಯದ ಕಡೆ ಗಮನವನ್ನು ಕೊಡೋದು ಬಹಳ ಉತ್ತಮ. ಇದಾಗಿತ್ತು ಈ ದಿನದ ಭವಿಷ್ಯ ಕಾರ್ಯಕ್ರಮ. ನಾಳೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನೋಡ್ತಾ ಇರಿ Samaya News, ಸದಾ ನಿಮ್ಮೊಂದಿಗೆ.